Welcome to the channel Svasti Creations. ಅಭಿನಂದನೆ, ಸಾಯಿಸುತೆಯವರ ಸಾಮಾಜಿಕ kadambari. ತಂದೆಯ ಪ್ರೀಮಿಯರ್ ಪದ್ಮಿನಿ ಏರಿದ ಮೂರ್ತಿ ಅವನೆಂದೂ ಇದನ್ನು ಉಪಯೋಗಿಸ್ತಿರ್ಲಿಲ್ಲ. ಓದುತ್ತಿದ್ದಾಗ ಕೂಡ ಸ್ಕೂಟರ್ ಇತ್ತು, ಅದೇ ಅವನ ವಾಹನ. ಅದನ್ನ ಕೆಲಸ ಸಿಕ್ಕ ಮೇಲೆ ಅಲ್ಲಿಗೊಯ್ದಿದ್ದ. ಕಾರು ನಿಂತ ಕೂಡಲೇ ನವೀನ್ ತಾನೇ ಬಂದು ಬರಮಾಡಿಕೊಂಡ. ಆದರೆ ಮೂರ್ತಿ ಎಂದಿನಂತಿರಲಿಲ್ಲ. ಬಾಗಿಲಲ್ಲಿ ನಿಂತೆ ಗಮನಿಸಿದಳು. ನಿಮ್ಮ ಶ್ರೀಮತಿಯವರು ರಾತ್ರಿ ಪೂರ್ತಿ ಉಪವಾಸ ಮಾರಾಯ, ಇಷ್ಟೊಂದು ಹಚ್ಕೊಂಡ್ಬಿಟ್ರೆ ಗತಿಯೇನು? ತಮಾಷೆಯಾಡಿದ. ಆಮೇಲೆ ಸ್ವಲ್ಪ ಹಗುರವಾಗಿಯೂ ಮಾತಾಡ್ದ. ನಗ್ನಗುತ್ತ ವಾಸುದೇವಯ್ಯ ಹಾಕಿಕೊಟ್ಟ ಬೆಣ್ಣೆ ಮಸಾಲೆ ದೋಸೆ ನಗುನಗುತ್ತ ತಿಂದ ಕ್ಷಣಗಳು ಅಮೂಲ್ಯವೇ. ಕಾಫಿ ಕುಡಿಯೋ ವೇಳೆಗೆ ನೀರದ ಅವಳತ್ತಿಗೆ ಮಾಡಿದ ಗುಲ್ಪವಾಟೆಯನ್ನ ಮುಚ್ಚಿಕೊಂಡು ತಂದ್ಲು. ಆಗ್ಲೇ ತಿಂಡಿ ಹಾಕಿ ಹೋಯ್ತಾ? ಒಂದಿಷ್ಟು ಸ್ವೀಟ್ನ ರುಚಿ ನೋಡಿ, ತಟ್ಟೆಗಳಲ್ಲಿ ಹಾಕಿಕೊಂಡು ತಂದಳು. ಬೇಡ, ನಿರಾಕರಿಸಿದ ಮೂರ್ತಿ. ಅವನ ಮುಖದ ಬಣ್ಣ ಪೂರ್ತಿಯಾಗಿ ಬದಲಾದದ್ದು ಅಣ್ಣ ತಂಗಿಯ ಅರಿವಿಗೆ ಬಂತು. ನವೀನ್ ನೊಂದ. ಹೇಗೆ ಸಂತೈಸುವುದು? ಸ್ವಲ್ಪ ಬಾ, ರೂಮಿಗೆ ಎದ್ದು ಹೋದ ಮೂರ್ತಿ. ಚಾರುಲತಾ ಹಿಂಬಾಲಿಸಿದಳು. ಯಾಕೋ ಏನೋ ಅಣ್ಣನ ಮೇಲೆ ಕನಿಷ್ಠ ಒತ್ತಾಯವೇರಲು ಅವಳಿಗೆ ಇಷ್ಟವಾಗಲಿಲ್ಲ. ಮುಂದೇನು? ನಂಗೂ ರಜಾ ಇಲ್ಲ, ನಿಶ್ಚಿತಾರ್ಥ ಮುಗಿಸ್ಕೊಂಡೇ ಹೋಗ್ಬೇಕು, ವಿಚಾರಿಸ್ದ್ಯಾ ಎಂದು ಕೇಳಿದ. ಅವನ ಕಿರಿದಾದ ಕಣ್ಣುಗಳನ್ನು ಎದುರಿಸಲು ಅವಳ ಅಗಲವಾದ ಕಪ್ಪು ಕಣ್ಣುಗಳು ಅಸಮರ್ಥವಾದವು. ಹೇಗೆ ವಿಚಾರಿಸ್ಲಿ? ಆ ಮನೆಯವರು ಈ ಮನೆಯವರು ಕೂಡಿ ಲಗ್ನದ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಮಡದಿಯ ಮಾತಿಗೆ ಉರಿತು ಬಿದ್ದ ಮೂರ್ತಿ. ಬರೀ ಡೇಟ್ ತಾನೇ ಫಿಕ್ಸ್ ಆಗಿರೋದು, ಮದ್ವೆ ಆಗಿ ಹೋಗಿಲ್ವಲ್ಲ? ನವೀನ ನಿರ್ಣಯ ಬದಲಾಯಿಸ್ಕೊಳ್ಳೋ ಕೇಳು. ನಾನು ಅಪ್ಪನ್ಗೆ ಪೂಜಾಗೆ ಹಾಗೆಂದು ಭರವಸೆ ಕೊಟ್ಟು ಬಂದಿದ್ದೀನಿ, ಜೋರು ಮಾಡಿದ ಧ್ವನಿಯಲ್ಲಿ. ಇನ್ನಷ್ಟು ಜೋರಾಗಿ ಅಳಿಯ ಸಿಡಿಯುವುದನ್ನು ನೋಡಿ ವಾಸುದೇವಯ್ಯ ಕೋಣೆ ಬಳಿಗೆ ಬಂದರು. ದಯವಿಟ್ಟು ಕ್ಷಮಿಸಿ, ಗಂಡ ಹೆಂಡತಿ ಮಧ್ಯದ ಮಾತಿನ ನಡುವೆ ತಲೆ ಹಾಕಬಾರ್ದು. ಆದರೆ ವಿಷಯ ನಿಮ್ಮಿಬ್ಬರಿಗೆ ಮಾತ್ರ ಸಂಬಂಧಿಸಿದ್ದಲ್ಲ. ಯಾಕಿಷ್ಟೊಂದು ಹಠ ಮಾಡ್ತೀರಾ? ಬಲವಂತದ ವಿವಾಹಗಳಿಂದ ಯಾರಿಗೂ ಸುಖವಿಲ್ಲ, ಅರ್ಥಗರ್ಭಿತವಾಗಿ ಹೇಳಿದರು. ಅದನ್ನು ಅರಗಿಸಿಕೊಳ್ಳುವ ತಾಳ್ಮೆ ಮೂರ್ತಿಗೆ ಇರಲಿಲ್ಲ. ನೇರವಾಗಿ ಅವರತ್ತ ತಿರುಗಿದ. ಪೂಜಾನ ನಿರಾಕರಿಸೋಕೆ ಕಾರಣವೇನು? ನಮ್ಮ ತಂದೆ ತಾಯಿ ನಿಮ್ಮನೆಗೆ ಬಂದು ಹೆಣ್ಣಿನ ಕೊಡ್ತೀನಂದ್ರೂ ನಿಲ್ಲಿಸಿದ. ವಾಸುದೇವಯ್ಯ ಮತ್ತೇನು ಹೇಳಲು ಹೊರಟಾಗ, ದಯವಿಟ್ಟು ಮತ್ತೇನು ಹೇಳಬೇಡಿ, ಈ ಮದುವೆ ಪಕ್ಕ ಆಗ್ಲೇಬೇಕು. ಪೂಜಾ ನವೀನನ್ನ ವಿವಾಹ ಆಗ್ಬೇಕು ಅಂತ ಹಠ ಹಿಡಿದಿದ್ದಾಳೆ. ಅವಳ ಜೊತೆ ನವೀನ್ ಓಡಾಡ್ದ. ಇದು ನಮ್ಮ ಮಾನ ಮರ್ಯಾದೆ ಪ್ರಶ್ನೆ, ಸಹನೆ ಕಳೆದುಕೊಂಡು ಕೂಗಾಡಿದ. ಬಿಳಿಚಿಕೊಂಡರು ವಾಸುದೇವಯ್ಯ. ಮೂರ್ತಿ ಎಂದೂ ಹೆಣ್ಣು ಕೊಟ್ಟ ಮಾವನ ಎದುರು ದನಿ ಏರಿಸಿರಲಿಲ್ಲ.
ಕಾಂಪೌಂಡ್ನಲ್ಲಿದ್ದ ನವೀನ್ ಒಳಕ್ಕೆ ಬಂದವನು ಮೂರ್ತಿಯ ಕೈ ಹಿಡಿದುಕೊಂಡು, ಬಿ ಕಾಮ್, ನೀನು ನನ್ನ ಸ್ಥಿತಿನ ಅರ್ಥ ಮಾಡ್ಕೊಳ್ಬಲ್ಲೆ. ನಂಗೆಂದೂ ಪೂಜಾ ಬಗ್ಗೆ ಅಂತ ಅಭಿಪ್ರಾಯ ಇರಲಿಲ್ಲ. ಅಲ್ಲಿದ್ದಿದ್ದು ಬರೀ ಸ್ನೇಹ. ಈಗಾಗಲೇ ನನ್ನ ಪ್ರೇಮ ಗಟ್ಟಿಯಾಗಿ ಹೋಗಿದ್ರಿಂದ ಅಂತ ಯಾವುದೇ ಉದ್ದೇಶ ನನಗಿರಲಿಲ್ಲ ಸ್ಪಷ್ಟಪಡಿಸಿದ. ಇವೆಲ್ಲ ಕೇಳೋಕೆ ನಾನ್ ಸಿದ್ವಿಲ್ಲ ನುಡಿದ ಮೂರ್ತಿ. ಇಂಥ ಒಂದು ಸಮಸ್ಯೆ ಉದ್ಭವ ಆಗುತ್ತೆ ಅಂತ ತಿಳಿದಿದ್ರೆ ನನ್ನ ಪೂಜಾ ಮುಖ ನೋಡೋದಿರ್ಲಿ, ನಿಮ್ಮ ಮನೆ ಕಡೆ ತಿರುಗ್ ಕೂಡ ನೋಡ್ತಾ ಇರಲಿಲ್ಲ. ಅವಳಿಗೆ ಬುದ್ಧಿ ಕಮ್ಮಿ ಇರ್ಬೋದು, ನೀವಾದ್ರೂ ಬುದ್ಧಿ ಹೇಳ್ಬೇಕಿತ್ತು ಎಂದ ಕೂಡಲೇ ಮೂರ್ತಿ ತಾಳ್ಮೆ ಕಳೆದುಕೊಂಡು ಅವನ ಕುತ್ತಿಗೆ ಪಟ್ಟಿಗೆ ಕೈ ಹಾಕಿದ. ನಿನ್ ತಂಗಿ ಈ ಮನೆ ಸೊಸೆ, ಅವಳು ಸುಖವಾಗಿರ್ಬೇಕಂದ್ರೆ ನಿನ್ನ ನಿರ್ಧಾರ ಬದಲಾಯಿಸ್ಕೊಂಡು ಪೂಜಾನ ವಿವಾಹವಾಗೋಕೆ ಒಪ್ಕೋಬೇಕು. ಕೀಪ್ ಇನ್ your mind ಅಂದವನು ಕುತ್ತಿಗೆ ಪಟ್ಟೆ ಬಿಟ್ಟು ರಭಸವಾಗಿ ಹೋಗಿ ಕಾರಿನಲ್ಲಿ ಕೂತ. ಎರಡೇ ನಿಮಿಷದಲ್ಲಿ ಕಣ್ಮರೆಯಾಯಿತು. ಇಡೀ ಮನೆಯನ್ನ ನಿಶಬ್ದ ಆವರಿಸಿತು. ಮೂವರ ಉಸಿರಾಟ ಬಿಟ್ಟು ಮಿಕ್ಕಿದ್ದೆಲ್ಲ ಸ್ತಬ್ಧ. ಮುಂದೇನು? ಮೂವರ ಮುಂದೆ ಇದ್ದಿದ್ದು ಒಂದೇ ಪ್ರಶ್ನೆ, ಈಗೇನ್ ಮಾಡೋದು? ವಾಸುದೇವಯ್ಯ ಮಗನನ್ನ ಕೇಳಿದ್ರು. ನಾನೇನ್ ಮಾಡ್ಲಿ? ಇದೆಂತ ಕೆಟ್ಟ ಹಠ, ಮನುಷ್ಯತ್ವವಿಲ್ಲದ ಜನ. ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಬೇಡ್ವಾ? ತಲೆಯ ಮೇಲೆ ಕೈಯೊತ್ತಾಗ ಚಾರುಲತಾ ಎದ್ದು ಹೋದಳು. ಮುಂದೇನು? ತಂದೆ ಮಗ ಬಹಳ ಹೊತ್ತು ಮಾತಾಡಿದ್ರು. ಒಮ್ಮೆ ಜೊತೆಯಾಗಿ ಯುಗಂಧರ್ನ ಕಂಡು ಮತ್ತೊಮ್ಮೆ ಪರಿಸ್ಥಿತಿ ವಿವರಿಸಿ ಕ್ಷಮೆ ಕೇಳುವುದೆಂದು ನಿರ್ಧರಿಸಿದ್ರು. ಅಪ್ಪ ಮಗ ಜೊತೆಯಾಗಿ ಹೊರಟು, ಚಾರು ಹೋಗೋಣ ಬಾ, ಅನಗತ್ಯವಾಗಿ ನಿಂಗೆ ಶಿಕ್ಷೆ ಬೇಡ ಎಂದರು ವಾಸುದೇವಯ್ಯ. ಈಗ ಬೇಡಪ್ಪ, ಅನಗತ್ಯವಾಗಿ ಮಾತು ಬೆಳೆಯುತ್ತೆ. ಅವ್ರುಗಳು ಖಂಡಿತ ರಾಜಿಯಾಗೋಕೆ ಸಿದ್ಧವಿಲ್ಲ. ಬರೀ ಮಾತಿನ ಬೆಳವಣಿಗೆಯಿಂದ ಮತ್ತಷ್ಟು ಕಹಿಯಾಗತ್ತೆ ಅಂದು ತಡೆದಳು. ನನ್ನ ಕುತ್ತಿಗೆ ಪಟ್ಟೆ ಹಿಡಿದು ಎಳ್ಕೊಂಡೋಗಿ ತಾಳಿ ಕಟ್ಟಿಸ್ತಾರಾ? ಮತ್ತೊಮ್ಮೆ ಹುಟ್ಟಿ ಬರಬೇಕು ಎಂದು ವಿವೇಕ ಕಳೆದುಕೊಂಡು ಕೂಗಾಡಿದ ನವೀನ್. ಕುತ್ತಿಗೆ ಪಟ್ಟಿ ಹಿಡಿದ ಮೂರ್ತಿನ ಕ್ಷಮಿಸೋದು ಕಷ್ಟವೆನಿಸಿತು. ಶೋರ್, ಆ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೋತ್ಯಾ ಉಸುರಿದಳು ಚಾರುಲತಾ. ಹೌದೌದು, ನಿನ್ ಕುತ್ತಿಗೆ ಹಿಡಿದ್ರೆ ಇವನೋಗಿ ತಾಳಿ ಕಟ್ಟಬೇಕಾಗತ್ತೆ ವಾಸುದೇವಯ್ಯನವರು ಸಂಕಟದಿಂದ ನುಡಿದರು. ಅವರಿಗೆ ದಿಗಿಲು ಆಗಿತ್ತು. ಈ ವಿಷಯದಿಂದ ಮಗಳ ಸುಖಿ ದಾಂಪತ್ಯ ಛಿದ್ರವಾಗುವುದು ಅವರಿಗೆ ಸಮ್ಮತವಿಲ್ಲ. ಅಷ್ಟೊಂದು ಸುಲಭವಲ್ಲ. ಮೂರ್ತಿಗೆ ಚಾರು ಅಂದ್ರೆ ಪ್ರಾಣ. ಇದು ಬರೀ ತಾತ್ಕಾಲಿಕ ಕೋಪ ಅಷ್ಟೆ. ಉಸುರಿ ಎದ್ದು ಹೋದ. ಮಗಳ ಮುಂದೆ ವಾಸುದೇವಯ್ಯನಿಗೆ ತಲೆ ಎತ್ತುವುದಾಗಲಿಲ್ಲ. ಅರ್ಥ ಮಾಡಿಕೊಂಡವಳಂತೆ ತಂದೆಯ ಬಳಿ ಬಂದು ಕೂತು, ಇವೆಲ್ಲ ಆವೇಶದ್ದು ಬಿಡಪ್ಪ, ಅವರೇ ಅರ್ಥ ಮಾಡ್ಕೋತಾರೆ. ಹೇಗೂ ಆಗೋಲ್ಲ ಅಂತ ತಿಳಿದ್ಮೇಲೆ ಬೇರೆ ಗಂಡು ನೋಡ್ತಾರೆ. ಸಾಕಷ್ಟು ಸಂಬಂಧಗಳ ಅವ್ರ ಲೀಸ್ಟ್ನಲ್ಲಿದೆ. ಚೆಲುವೆ ಲಕ್ಷಾಂತರ ಬಾಳೋ ಮನೆಯನ್ನ ಅಳಿಯನಿಗೆ ಉಡುಗೊರೆಯಾಗಿ ನೀಡೋಕೆ ಸಿದ್ಧವಾಗಿದ್ದಾರೆ. ನೀನು ಸುಮ್ಮನೆ ತಲೆ ಕೆಡಿಸ್ಕೋಬೇಡ ತಂದೆಯನ್ನ ತಾನೇ ಸಂತೈಸಿದಳು. ಈ ವಯಸ್ಸಿನಲ್ಲಿ ಅವರ ನೆಮ್ಮದಿ ಹಾಳಾಗೋದು ಅವಳಿಗೆ ಸುತಾರಾಮ್ ಇಷ್ಟವಿರಲಿಲ್ಲ.
ಅಲ್ಲಿನ ಫೋನ್ ನಂಬರ್ಗಳನ್ನು ಒತ್ತಿದಳು. ಫೋನ್ ಎತ್ತಿದ್ದು ಮೂರ್ತಿಯೇ. ಸಾರಿ ಚಾರು, ನವೀನ್ ಪೂಜಾನ ಒಪ್ಕೊಳ್ಳೇಬೇಕು, ಬೇರೆ ದಾರಿನೇ ಇಲ್ಲ. ಇಲ್ದಿದ್ರೆ ಅವಳು ಆತ್ಮಹತ್ಯೆ ಮಾಡ್ಕೋತಾಳೆ, ಆಮೇಲೆ ನಾವು ಸುಖವಾಗಿರೋಕೆ ಸಾಧ್ಯನಾ? ನೀನು ರಿಸ್ಕ್ ತಗೋಬೇಕು ಎಂದ. ಅವಳ ಕಣ್ಣಾಲಿಗಳಲ್ಲಿ ನೀರು ತುಂಬಿತ್ತು. ಬಿಕ್ಕಿ ಬಿಕ್ಕಿ ಅಳಲೆ. ಮೂರ್ತಿಯ ಎದೆಯ ಸೆರೆಯಲ್ಲಿ ಕಣ್ಣೀರು ಸುರಿಸಬೇಕೆನಿಸಿತು. ಮಾತಾಡು ಚಾರು ಎಂದಮೇಲೆ ಆ ಎಂದಿದ್ದು. ಪ್ಲೀಸ್, ನನಗೆ ನಿಮ್ಮನ್ನ ಬಿಟ್ಟಿರೋಕ್ಕಾಗಲ್ಲ. ನಮ್ಗಳ ಅವಿವೇಕದಿಂದ ಇಬ್ರು ಹೆಣ್ಗಳ ಜೀವನ ಹಾಳಾಗತ್ತೆ. ನೀರದ ಕೂಡ ನವೀನಿಲ್ದೆ ಬದುಕಲಾರಳು. ಅವರಿಬ್ಬರ ಪ್ರೇಮ ಪ್ರೀತಿ ಸಂಬಂಧದಲ್ಲಿ ಮಾತ್ರವಲ್ಲ, ಸುತ್ತಮುತ್ತಲೆಲ್ಲ ಡಂಗೂರವಾಗಿದೆ. ಸಮಾಜಕ್ಕೆ ತುಂಬ ಎದುರೋ ಜನ. ಇಡೀ ಕುಟುಂಬದ ಹಾಳಾಗುವಿಕೆಗೆ ನಾವು ಕಾರಣರಾಗ್ಬಿಡ್ತೀವಿ ಎಂದು ಹೇಳಿದಳು. ನಂಗೆ ಈ ಪುರಾಣ ಬೇಡ. ನಿನ್ ಭವಿಷ್ಯನ ದೃಷ್ಟಿಯಲ್ಲಿ ಇಟ್ಕೊಂಡು ಪ್ರಯತ್ನ ಮಾಡು. ಎದುರಿಸು, ಬೆದರಿಸು. ನಾಳೆ ಡೈವರ್ಸ್ ಆಗುತ್ತಂತೆ ಅಂತ ಹೇಳು, ತಾನಾಗಿ ಮೆತ್ತಗಾಗ್ತಾನೆ ಉಪಾಯ ಹೇಳಿಕೊಟ್ಟ. ಚಾರುಲತಾ ನಡುಗಿ ಹೋದ್ಲು. ಡೈವರ್ಸ್? ಮದ್ವೆಯಾಗಿ ವರ್ಷ ತುಂಬದ ಮುನ್ನವೇ ಈ ಪದದ ಪ್ರಯೋಗ. ಫೋನ್ ಇಡ್ಲಾ ಕೇಳಿದಳು. ಎಷ್ಟೊಂದು ಅಹಂಕಾರ! ಎಚ್ಚರಿಕೆ ಅಲ್ಲ, ಸತ್ಯವಾಗ್ಬಿಡುತ್ತೆ. ಜೀವನ ಪೂರ್ತಿ ನೋಯ್ತೀಯಾ? ಇದೆಲ್ಲ ನಿನ್ ಮನ್ಸಿನಲ್ಲಿರ್ಲಿ. ನಾಳೆ ಬೆಳಿಗ್ಗೆ ಪಾಸಿಟಿವ್ ಆನ್ಸರ್ ನಿರೀಕ್ಷಿಸ್ತೀನಿ. All the best. Phone ಇಟ್ಟೇ ಬಿಟ್ಟ. ಅವಳು ಹಿಡಿದೇ ಇದ್ಲು. ಬೆವರು ಇಡೀ ಮೈ ತುಂಬ ಹರಡಿಕೊಂಡಿತ್ತು. ಸಮುದ್ರದ ಆಳದಿಂದ ಆರಿಸಿ ತೆಗೆದಂಥ ಮುತ್ತುಗಳು ಅವಳ ಹಣೆ ತುಟಿಯ ಕೆಳಗೆ ಆವರಿಸಿಬಿಟ್ಟಿತ್ತು. ಅಷ್ಟರಲ್ಲಿ ಬಂದ ನೀರದ ಬಲವಂತದಿಂದ ಅವರ ಮನೆಗೆ ಕರೆದೊಯ್ದಳು. ಯಾವುದೇ ವಿಷಯ ಗೊತ್ತಿಲ್ಲದ ಜನ ಮಗಳ ಮದುವೆಗಾಗಿ ಮಾಡಿಸಿದ ಚೂರುಪಾರು ಒಡವೆಗಳನ್ನು ತೋರಿಸಿದ್ರು. ನಮ್ಮ ನೀರದ ಪುಣ್ಯ ಮಾಡಿದ್ಲು. ನವೀನ್ನಂಥ ಗಂಡು ಯಾರಿಗೆ ಸಿಕ್ಬೇಕು? ದೇವರಂಥ ಜನ ನಿಮ್ಮ ತಂದೆ. ಬಾಯಿ ತುಂಬ ಹೊಗಳಿದಾಗ ತುಟಿ ಎರಡು ಮಾಡಲಿಲ್ಲ. ನಿಶ್ಚಿತಾರ್ಥದ ದಿನ ಕೂಡ ನಿಶ್ಚಯಿಸಿಕೊಂಡಿದ್ದ ಜನ ಮಗಳು ಅಳಿಯ ಬರಲಿ ಅಂದಿದ್ರು. ಹೇಗೂ ಬಂದಿದ್ದೀರಾ, ದೊಡ್ಡ ಮನ್ಸು ಮಾಡಿ ನೀವುಗಳೇ ಹೇಳ್ಬೇಕು. ನಂಗೂ ಹುಷಾರಿಲ್ಲ, ಇವಳ್ದೊಂದು ವಿವಾಹ ಮುಗ್ದು ಹೋಗ್ಲಿ, ಅವಳ ತಾಯಿ ಕಣ್ಣೊರೆಸಿಕೊಂಡ್ರು. ಆಯ್ತು ಹೇಳ್ತೀನಿ ಅಷ್ಟೇ ಅಂದಿದ್ದು. ಅವ್ರುಗಳು ಬಲವಂತ ಮಾಡಿ ಕೊಟ್ಟ ತಿಂಡಿ ತುಟಿಯವರೆಗೂ ಒಯ್ಯುವುದಾಗ್ಲಿಲ್ಲ ಅವಳಿಂದ. ಹೇಳಿದ್ದಕ್ಕೆಲ್ಲ ಹೂಗುಟ್ಟಿದಳಷ್ಟೆ. ಬಹಳ ದೂರ ಹೋದ ಈ ಸಂಬಂಧವನ್ನ ಮುರಿದು ಹಾಕುವುದು ಸಾಧ್ಯವೇ? ಮನೆಗೆ ಬಂದವಳೇ ಮಲಗಿಬಿಟ್ಲು. ಮುಂದುವರಿಯುವುದು.